ಬೆಳಗಾವಿಯಲ್ಲಿ ಗಾಂಧಿ ಭಾರತ ಬಹುದೊಡ್ಡ ಸಮಾವೇಶ ನಡೀತಾ ಇದೆ. ಬಿಜೆಪಿಯ ಕೋರ್ ಕಮಿಟಿ ಮೀಟಿಂಗ್ಗೆ ಚಕ್ಕರ್ ಹಾಕಿ ಕಾಂಗ್ರೆಸ್ನ ಗಾಂಧಿ ಭಾರತ ಕಾರ್ಯಕ್ರಮಕ್ಕೆ ST Somashekhar ಆಗಮಿಸಿದ್ದಾರೆ. ಇತ್ತ ಬಿಜೆಪಿ ಕೋರ್ ಕಮಿಟಿಯ ಮೀಟಿಂಗ್ಗೆ ಚಕ್ಕರ್, ಕಾಂಗ್ರೆಸ್ನ ಗಾಂಧಿ ಭಾರತ ಕಾರ್ಯಕ್ರಮಕ್ಕೆ ಹಾಜರ್. ಆಹ್ವಾನ ಇತ್ತು ಬಂದಿದ್ದೇನೆ ಅಂತ ST Somashekhar ಹೇಳಿದ್ದಾರೆ. ಸರ್ಕಾರದ ಕಾರ್ಯಕ್ರಮಕ್ಕೆ ಆಹ್ವಾನ ಇತ್ತು, ಹಾಗಾಗಿ ಬಂದಿದ್ದೇನೆ ಅಂತ ST Somashekhar ಹೇಳಿದ್ದಾರೆ. ಗಾಂಧಿ ಭಾರತ ಕಾರ್ಯಕ್ರಮಕ್ಕೆ ST Somashekhar ಹಾಜರಾಗಿರೋದು ನಿಜಕ್ಕೂ ಕೂಡ ಒಂದಷ್ಟು ಕುತೂಹಲವನ್ನ ಹೆಚ್ಚು ಮಾಡಿದ್ರು ಕೂಡ ಅವರ ಧೋರಣೆ ಗೊತ್ತಿರುವಂತಹದ್ದೇ. ಇಂದು ಬಿಜೆಪಿ ಸಂಘಟನಾ ಸಭೆ ಇದೆ, ಕೋರ್ ಕಮಿಟಿ ಮೀಟಿಂಗ್ ಅದು. ಯಾವ ಸಭೆ ಬಗ್ಗೆ ಮಾಹಿತಿ ಇಲ್ಲ ಅಂತ ಬಿಜೆಪಿ ಶಾಸಕ ST Somashekhar ಹೇಳಿದ್ದಾರೆ. ಕಳೆದ ಹಲವಾರು ದಿವಸಗಳಿಂದ ಕೆಲಸ ಬಿಜೆಪಿ ಶಾಸಕನಾಗಿ, ಆದರೆ ಮನಸ್ಸು ಮಾತ್ರ ಕಾಂಗ್ರೆಸ್ನಲ್ಲಿರೋದು ಗೊತ್ತಾಗ್ತಾ ಇದೆ. ಸೊ ಇದೆಲ್ಲದರ ನಡುವೆ ಯಾಕೆ ಈ ಕಾರ್ಯಕ್ರಮಕ್ಕೆ ಬಂದಿರಬಹುದು ಅನ್ನೋದಕ್ಕೆ ನಾವು ನೋಡ್ತಾ ಹೋಗೋದಾದ್ರೆ, ಸರ್ಕಾರದ ಕಾರ್ಯಕ್ರಮಕ್ಕೆ ಆಹ್ವಾನ ಇತ್ತು ಬಂದಿದ್ದೇನೆ ಅಂತ ST Somashekhar ಹೇಳಿದ್ದಾರೆ.
ಕಾರ್ಯಕ್ರಮ ಮಹಾತ್ಮ ಗಾಂಧಿ ಅವರ ಸ್ಟ್ಯಾಚ್ಯೂ ಸ್ಥಾಪನೆ ಮಾಡಿದರೆ ಸುವರ್ಣಸೌಧದಲ್ಲಿ ಆಹ್ವಾನ ಬಂದಿತ್ತು. ಮಹಾತ್ಮ ಗಾಂಧಿ ಅವರ ಸ್ಟ್ಯಾಚ್ಯೂ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಬೆಳಗ್ಗೆ ಬೆಳಗಾವಿ ಬಂದಿದ್ದೇನೆ. ಆ ಕಾರ್ಯಕ್ರಮ ಮುಗಿಸಿ ಬೆಂಗಳೂರಿಗೆ ವಾಪಸ್ ಹೋಗ್ತಕ್ಕಂಥದಕ್ಕೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ದೆ.
ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ರಾಜಪ್ಪ ನೀಡ್ತಾರೆ. ರಾಜಪ್ಪ, ST Somashekhar ಅವರಿಗೆ ಕಾಂಗ್ರೆಸ್ನ ಗಾಂಧಿ ಭಾರತ ಕಾರ್ಯಕ್ರಮಕ್ಕೆ ಆಹ್ವಾನ ಇತ್ತು ಅನ್ನೋದಾದ್ರೆ ಬಿಜೆಪಿಯ ಸಂಘಟನಾ ಸಭೆ ಕೋರ್ ಕಮಿಟಿ ಮೀಟಿಂಗಿಗೆ ಇನ್ವಿಟೇಷನ್ ಇಲ್ವಂತ?
ದಿವೇಶಿ, ಕೋರ್ ಕಮಿಟಿ ಸಭೆಯ ಸದಸ್ಯರಲ್ಲ ST Somashekhar ಅವರು, ಅವ್ರ ಸಭೆ ಹಾಜರಾಗಲಿಕ್ಕೆ ಅವಕಾಶ ಇಲ್ಲ.
ಹ್ಮ್
ಆದ್ರೆ ಬಿಜೆಪಿ ಸಂಘಟನಾ ಪರ್ವದ ಕಾರ್ಯಕ್ರಮ ಏನಿದೆ ಅದು ಜಿಲ್ಲಾ ಪದಾಧಿಕಾರಿಗಳ ಸಭೆ ಇರ್ಬೋದು, ಬೇರೆ ಬೇರೆ ಸಭೆಗಳನ್ನ ರಾಧಾ ಮೋಹನ್ ಅಗರ್ವಾಲ್, ಬಿಜೆಪಿಯ ರಾಜ್ಯ ಉಸ್ತುವಾರಿ ಹೊತ್ತಿರುವಂತಹ ರಾಧಾ ಮೋಹನ್ ಅಗರ್ವಾಲ್ ನೇತೃತ್ವದಲ್ಲಿ ನಡೆಸಲಾಗ್ತಾ ಇದೆ. ರಾಜ್ಯದಲ್ಲಿ ಬಿಜೆಪಿಯಲ್ಲಿ ಉಂಟಾಗಿರುವಂತಹ ಗೊಂದಲ, ಸಂಘಟನೆ ಮತ್ತು ಏನೋ ಸಾಂಸ್ಥಿಕ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯ ಭಾಗವಾಗಿ ಸಭೆ ಬಹುತೇಕ ಶಾಸಕರುಗಳು ಸಹ ಭಾಗವಹಿಸ್ತಾ ಇದ್ದಾರೆ. ವಿಶೇಷ ಅಂದ್ರೆ ಆ ಸಭೆಗೆ ಎಲ್ಲರನ್ನೂ ಸಹ ಆಹ್ವಾನಿಸಲಾಗಿದೆ. ST Somashekhar ಅವರಿಗೆ ಆಹ್ವಾನ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ತಮ್ಮ ಪಕ್ಷದ ಕಾರ್ಯಕ್ರಮದಿಂದ ಬಹುತೇಕ ಅವರು ದೂರ ಉಳಿದಿದ್ದಾರೆ ಅಂತ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಇನ್ನು ಎರಡನೇ ವಿಷಯ, ಈ ಒಂದು ಗಾಂಧಿ ಭಾರತ ಕಾರ್ಯಕ್ರಮ ಏನು ಗಾಂಧಿ ಪ್ರತಿಮೆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ವಿಪಕ್ಷ ನಾಯಕ ಸೇರಿದಂತೆ ಬಿಜೆಪಿಯ ಎರಡು ಎರಡು ವಿಧಾನಸಭೆ ವಿಧಾನ ಪರಿಷತ್ನ ವಿಪಕ್ಷ ನಾಯಕರಿಗೆ ಆಹ್ವಾನ ಹೋಗಿದೆ. ಸಭಾಪತಿ ಮತ್ತು ಸಭಾಧ್ಯಕ್ಷ ಸಭಾಧ್ಯಕ್ಷರು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆದ್ರೆ ಅಲ್ಲೂ ಸಹ ಬಹುತೇಕ ಬಿಜೆಪಿ ನಾಯಕರು ಯಾರು ಸಹ ಭಾಗವಹಿಸ್ತಾ ಇಲ್ಲ. ಅಂತಹ ಸಂದರ್ಭದಲ್ಲಿ ಮಾಜಿ ಸಚಿವರಾದಂತ ST Somashekhar ಅವರು ಬಿಜೆಪಿಯಿಂದ ಒಂದು ಕಾಲ ಹೊರಗಿಟ್ಟಿದ್ದಾರೆ ಅಂತ ಸಂದೇಶ ಸಾರುವ ಮೂಲಕ ಕಾಂಗ್ರೆಸ್ನ ಅಧಿಕೃತ ಕಾರ್ಯಕ್ರಮಕ್ಕೆ ಅವರು ಭಾಗವಹಿಸುವ ಮೂಲಕ ಎಲ್ಲೋ ಒಂದ್ ರೀತಿ ನಾನು ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷದ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೇನೆ. ಯಾಕಂದ್ರೆ ಶಾಸಕಾಂಗ ಸಭೆಯಲ್ಲೂ ಕಳೆದ ಬಾರಿ ಬೆಳಗಾಂನಲ್ಲಿ ಭಾಗವಹಿಸಿದ್ರು. ಈ ರೀತಿ ಬೇರೆ ಬೇರೆ ಕಾರಣಕ್ಕೋಸ್ಕರ ST Somashekhar ಅವರು ನಾನು ಮುಖ್ಯಮಂತ್ರಿ ಭೇಟಿ ಮಾಡಕ್ ಬಂದಿದ್ದೆ ಅಥವಾ ಸಿಎಂ ಡಿ ಸಿಎಂ ಭೇಟಿ ಮಾಡಕ್ ಬಂದಿದ್ದೆ ಅಂತ ಹೇಳ್ಕೊಂಡು ನೆಪಗಳನ್ನ ಹೇಳ್ತಿದ್ದಾರೆ. ಇಲ್ಲೂ ಸಹ ಗಾಂಧಿ ಭಾರತ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ನವರ ಆಹ್ವಾನದ ಮೇರೆಗೆ, ಇದು ಸರ್ಕಾರಿ ಕಾರ್ಯಕ್ರಮ, ವಿಧಾನಸೌಧ ಸುವರ್ಣಸೌಧ ನಡೆಯುವಂತ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ, ಅದಕ್ಕೆ ಆಹ್ವಾನ ಬಂದಿತ್ತು, ನಾನು ಬಂದಿದ್ದೇನೆ ಅಂತ ಹೇಳುವ ಮೂಲಕ ನಾನು ಕಾಂಗ್ರೆಸ್ನ ಎಲ್ಲಾ ರೀತಿಯ ನನ್ನ ನಾನು ಬೆಂಬಲಿಸ್ತೇನೆ ಅಥವಾ ಕಾಂಗ್ರೆಸ್ ಅನ್ನು ನಾನು ಸಹ ಸಪೋರ್ಟ್ ಮಾಡ್ತೇನೆ ಅಂತ ಅನ್ನೋದು ಒಂದು ಸಂದೇಶವನ್ನು ST Somashekhar ಕೊಟ್ಟಿದ್ದಾರೆ. ಕಳೆದ ಬಾರಿ ಬೆಂಗಳೂರಿನಲ್ಲಿ ನಡೆದಂತಹ ಬಿಜೆಪಿಯ ಕೋರ್ ಕಮಿಟಿ ಸಭೆಯಲ್ಲಿ ST Somashekhar ಅವರನ್ನ ಅದೇ ರೀತಿ ಶಿವರಾಮ್ ಹೆಬ್ಬಾರ್ನ ಉಚ್ಚಾಟನೆ ಮಾಡಿ ಅಂತ ಒಂದು ನಿರ್ಣಯನ ಕೈಗೊಂಡು ಪಕ್ಷದ ವರಿಷ್ಠರಿಗೆ ರವಾನೆ ಮಾಡಲಾಗಿತ್ತು. ಆ ಕೋರ್ ಕಮಿಟಿಯ ಆದೇಶವನ್ನ ಅಥವಾ ಶಿಫಾರಸನ್ನ ಇದುವರೆಗೂ ಸಹ ಪಕ್ಷ ಯಾವುದೇ ತೀರ್ಮಾನ ಕೈಗೊಂಡಿಲ್ಲ. ಹೀಗಾಗಿ ಒಂದ್ ಕಡೆ ಬಿಜೆಪಿಯಿಂದನೂ ಸಹ ವರ್ಜ್ಯವಾಗಿರುವಂತ, ಬಿಜೆಪಿಯಿಂದ ದೂರ ಆಗಿರುವಂತ ST Somashekhar ಮತ್ತು ಶಿವರಾಮ್ ಹೆಬ್ಬಾರ್ನ ಕಾಂಗ್ರೆಸ್ ಪಕ್ಷನೂ ಸಹ ಅಧಿಕೃತ ಸೇರ್ಪಡೆ ಮಾಡ್ಕೊಳ್ಳಿಕ್ಕೂ ಸಹ ಹಿಂದೇಟ್ ಆಗ್ತಾ ಇದೆ. ಯಾಕಂದ್ರೆ ತಾಂತ್ರಿಕ ಕಾರಣಗಳಿರ್ಬೋದು ಮತ್ತು ಚುನಾವಣೆ ಎದುರಿಸಬೇಕಾದ ಕಾರಣಕ್ಕೋಸ್ಕರ ಅವರು ಸಹ ಯಾವುದೇ ತೀರ್ಮಾನ ಕೈಗೊಂಡಿಲ್ಲ. ST Somashekhar ಸಹ ಈ ಎಲ್ಲದ ಗೊಂದಲಗಳಿಂದ ನಾವು ಹೊರಬರಬೇಕು ಅಂತ ಅವರು ರಾಜೀನಾಮೆ ಕೊಟ್ಟು ಅವರು ಸಹ ಹೊರಬರ್ತಾ ಇಲ್ಲ. ಹೀಗಾಗಿ ಒಂದ್ ರೀತಿ ಅತಂತ್ರ ಸ್ಥಿತಿಯಲ್ಲಿ ಇದ್ರೂ ಸಹ ನೇರವಾಗಿ ಮತ್ತೆ ಪಕ್ಷವಾಗಿ ನೇರವಾಗಿ ಮತ್ತೆ ಪರೋಕ್ಷವಾಗಿ ಕಾಂಗ್ರೆಸ್ ರೀತಿ ಕಾಂಗ್ರೆಸ್ ಜೊತೆ ಗುರುಸ್ಕೋತಾ ಇರೋಂಥದ್ದು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರ ವಿರುದ್ಧ ಬಿಜೆಪಿ ಪಕ್ಷ ಕ್ರಮ ಕೈಗೊಳ್ಬೇಕಾಗತ್ತೆ. ಇಲ್ಲಿ ಕಾಂಗ್ರೆಸ್ನ ತತ್ವ ಸಿದ್ಧಾಂತಗಳನ್ನ ಬೆಂಬಲಿಸ್ತಾ ಇರೋ ಇರೋ ರೀತಿ ಕಂಡು ಬರ್ತಾ ಇದ್ರು ಸಹ ಒಂದ್ ಕಡೆ ಕಾಂಗ್ರೆಸ್ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ, ಮತ್ತೊಂದ್ ಕಡೆ ಕಾಂಗ್ರೆಸ್ನ ತತ್ವ ಸಿದ್ಧಾಂತಗಳನ್ನ ಅವರು ಅಪ್ಪಿಕೊಳ್ತಾರೆ ಅಂತಂದ್ರೆ ಅವ್ರು ಅಧಿಕೃತವಾಗಿ ಕಾಂಗ್ರೆಸ್ ಮ್ಯಾನ್ ಆಗಿರೋ ಕಾರಣಕ್ಕೋಸ್ಕರ ಅನ್ನೋ ಸಂದೇಶವನ್ನ ಕೊಡ್ತಾ ಇದ್ದಾರೆ ಅನ್ನೋ ಒಂದ್ ಕೊಡ್ತಾ ಇದ್ದಾರೆ ಅನ್ನೋ ಅನ್ನೋ ರೀತಿ ನಾವು ಅರ್ಥೈಸ್ಬೇಕಾಗತ್ತೆ. ಹೀಗಾಗಿ ST Somashekhar ಅವರ ಕಾರ್ಯಕ್ರಮ ಭಾಗವಹಿಸಿರುವಂತದ್ದು ಆಶ್ಚರ್ಯವನ್ನು ಉಂಟು ಮಾಡಲ್ಲ. ಆದ್ರೆ ಬಿಜೆಪಿ ನಾಯಕರುಗಳು ಅವ್ರ ವಿರುದ್ಧ ಕ್ರಮ ಕೈಗೊಳ್ಳುವಂತ ಧೈರ್ಯವನ್ನು ಪ್ರದರ್ಶನ ಮಾಡ್ಬೇಕಾಗತ್ತೆ. ಎಲ್ಲ ಒಂದ್ ಕಡೆ ST Somashekhar ಅವ್ರನ್ನ ನಮ್ಮ ಬಣಕ್ಕೆ ಸೇರ್ಪಡೆ ಮಾಡಿಕೊಂಡು ನಮ್ಮ ಹೋರಾಟಕ್ಕೆ ಇನ್ನಷ್ಟು ಶಕ್ತಿ ತುಂಬಿಸ್ಕೋಬೇಕು ಅಂತ ಯತ್ನಾಳ್ ಬಣನೂ ಸಹ ಪ್ರಯತ್ನ ಮಾಡ್ತು. ಆದ್ರೆ ಅಲ್ಲೂ ಸಹ ಅವರು ಅಲ್ಲಿ ಸಹಕಾರವನ್ನು ಅವ್ರ ಜೊತೆಗೆ ಕೊಡ್ಲಿಲ್ಲ. ಹಾಗಾಗಿ ಪ್ರತ್ಯೇಕವಾಗಿ ಗುರುತಿಸ್ಕೊಂಡು ನೇರವಾಗಿ ಅವರು ಕಾಂಗ್ರೆಸ್ ಅಪ ಸಹಕಾರವನ್ನೇ ಕೊಟ್ಟು ಕಾಂಗ್ರೆಸ್ ಆಶ್ರಯದಲ್ಲೇ ಇದೀವಿ ಅಂತ ಒಂದು ಸಂದೇಶವನ್ನ ಪದೇ ಪದೇ ಸಾರ್ತಾ ಇದಾರೆ.
ಹ್ಮ್
ಅದರ ಮುಂದುವರೆದ ಭಾಗವಾಗಿ ಈ ಗಾಂಧಿ ಭಾರತ ಕಾರ್ಯಕ್ರಮಕ್ಕೆ ST Somashekhar ಅವರು ಭಾಗವಹಿಸಿದ್ದಾರೆ ಅಂತ ಹೇಳೋದು ತಪ್ಪಾಗೋದಿಲ್ಲ. ದಿವ್ಯಶ್ರೀ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ರಾಜಪ್ಪ. ಬೆಳಗಾವಿ ಕಾಂಗ್ರೆಸ್ ಸಮಾವೇಶಕ್ಕೆ ರಾಹುಲ್ ಗಾಂಧಿ ಗೈರು. ಹೌದು, ಅನಾರೋಗ್ಯದ ಕಾರಣದಿಂದ ಬೆಳಗಾವಿ ಪ್ರವಾಸ ರದ್ದಾಗಿದೆ. ಕಾಂಗ್ರೆಸ್ ಸಮಾವೇಶಕ್ಕೆ ಆಗಮಿಸಬೇಕಾಗಿತ್ತು ರಾಹುಲ್ ಗಾಂಧಿ. ಪ್ರಿಯಾಂಕಾ ಗಾಂಧಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅನಾರೋಗ್ಯದ ಕಾರಣದಿಂದ ರಾಹುಲ್ ಗಾಂಧಿ ಈ ಗಾಂಧಿ ಭಾರತ ಕಾರ್ಯಕ್ರಮದಲ್ಲಿ ಹಾಜರಾಗಿಲ್ಲ ಅನ್ನುವಂತ ಮಾಹಿತಿ ಇದೆ. ನೋಡಿ, ಬೃಹತ್ ಸಮಾವೇಶದ ಮೂಲಕ ಶಕ್ತಿ ಪ್ರದರ್ಶನಕ್ಕೆ ಕಾಂಗ್ರೆಸ್ ಮುಂದಾಗಿದೆ. ಗಾಂಧಿ ಭಾರತ ಕಾರ್ಯಕ್ರಮದ ಅಡಿ ಬೆಳಗಾವಿಯಲ್ಲಿ ಕಾಂಗ್ರೆಸ್ನಿಂದ ದೊಡ್ಡ ಮಟ್ಟದ ಸಮಾವೇಶ ನಡೀತಾ ಇದೆ. ಯಾವ ರೀತಿ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಇದೊಂದು ಸರ್ಕಾರಿ ಕಾರ್ಯಕ್ರಮ, ಮಗದೊಂದು ಕಡೆ ಪಕ್ಷದ ಕಾರ್ಯಕ್ರಮ. ಎರಡೂ ರೀತಿಯಲ್ಲಿ ಈ ಬೆಳಗಾವಿಯ ಗಾಂಧಿ ಭಾರತ ಸಮಾವೇಶ ಸಾಕ್ಷಿಯಾಗ್ತಾ ಇದೆ. ವಿಶೇಷ ವಿಮಾನದಲ್ಲಿ ಬೆಳಗ್ಗೆ ಈಗಾಗಲೇ ಕಾಂಗ್ರೆಸ್ನ ಬಹುತೇಕ ನಾಯಕರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ, ಭಾಗಿಯಾಗ್ತಾ ಇದ್ದಾರೆ. ನೋಡಿ, ಕಾಂಗ್ರೆಸ್ ಸಮಾವೇಶಕ್ಕೆ ರಾಹುಲ್ ಗಾಂಧಿ ಬರಬೇಕಾಗಿತ್ತು, ಆದರೆ ಅನಾರೋಗ್ಯದ ಕಾರಣ ರಾಹುಲ್ ಗಾಂಧಿ ಬರ್ತಾ ಇಲ್ಲ. ಪ್ರಿಯಾಂಕಾ ಗಾಂಧಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಭಾಗಿ. ಬೆಳಗಾವಿಯ ಕಾಂಗ್ರೆಸ್ ಸಮಾವೇಶ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಮೂಲಕ ಶಕ್ತಿ ಪ್ರದರ್ಶನ ಕೂಡ ಆಗ್ತಾ ಇದೆ. ಒಂದು ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ ಅಂತಲೂ ಗುರುತಿಸ್ಕೊಂಡು, ಮಗದೊಂದು ಕಡೆ ಪಕ್ಷದ ಕಾರ್ಯಕ್ರಮ ಅಂತಲೂ ಗುರುತಿಸ್ಕೊಂಡು ಶಕ್ತಿ ಪ್ರದರ್ಶನಕ್ಕೆ ಕಾಂಗ್ರೆಸ್ ಬೆಳಗಾವಿಯಲ್ಲಿ ಮುಂದಾಗಿದೆ. ನೋಡಿ, ಇತ್ತೀಚೆಗಷ್ಟೇ ಈ ಕಾರ್ಯಕ್ರಮವನ್ನ ಮಾಡಿದ್ರು, ನಂತರ ಅದನ್ನ ರದ್ದು ಮಾಡಿ ಈಗ ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂಥದ್ದು. ಬಹುತೇಕ ಕಾಂಗ್ರೆಸ್ ನಾಯಕರು ಈ ಗಾಂಧಿ ಭಾರತ ಸಮಾವೇಶದಲ್ಲಿ ಹಾಜರಾಗ್ತಾ ಇದ್ದಾರೆ. ಇನ್ನು ಹಲವರು ಬರ್ತಾ ಇದ್ದಾರೆ. ದೊಡ್ಡ ಮಟ್ಟದ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಮಾತ್ರವಲ್ಲ, ಈ ಮೂಲಕ ಕಾಂಗ್ರೆಸ್ ಬೆಳಗಾವಿಯಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದೆ ಅಂತಾನೆ ಹೇಳ್ಬೋದು. ಹಲವಾರು ಕಾರ್ಯಕ್ರಮಗಳನ್ನ ಇವತ್ತು ಆಯೋಜನೆ ಮಾಡಲಾಗಿದೆ. ನೋಡಿ, ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಅನಾರೋಗ್ಯದ ನಿಮಿತ್ತ ಅವರು ಬರ್ತಾ ಇಲ್ಲ. ಇನ್ನು Priyanka Gandhi, Mallikarjuna Kharge, Siddaramaiah, D K Shivakumar, U T Khader, Basavaraj Horatti ಸೇರಿದಂತೆ ಹಲವು ಸಚಿವರು, ಶಾಸಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಬಹುತೇಕ ಎಲ್ಲ ನಾಯಕರು ಈಗಾಗಲೇ ಆಗಮಿಸಿದ್ದಾರೆ, ಆಗಮಿಸ್ತಾ ಇದ್ದಾರೆ ಇನ್ನೂ ಹಲವರು ಕೂಡ. ಸೊ ದೊಡ್ಡ ಮಟ್ಟದ ಶಕ್ತಿ ಪ್ರದರ್ಶನಕ್ಕೆ ಈ ಕಾರ್ಯಕ್ರಮ ಸಾಕ್ಷಿಯಾಗಲಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.